ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಬಲದ ಪರಸ್ಪರಕ್ಕೆ ನಂದಿ ಶ್ರೀ ಸಂಬಳಗಳಿಗೆ
ರಂಗಭೂಮಿ ಗದಾಯುದ್ಧದ ವೀರ ಧನಂಜಯ ಡಿಎನ್ ಮಂಡ್ಯದ ಮಣ್ಣಿನ ಮಗ, ರಂಗಭೂಮಿಯ ಅಪ್ರತಿಮ ದುರ್ಯೋಧನ. ಬ್ಯಾಲದಕೆರೆ ಗ್ರಾಮದ ಧನಂಜಯ ಡಿಎನ್ ಅವರ ಕಲಾಪಯಣದ ಒಂದು ಝಲಕ್. ರಂಗಭೂಮಿ ಅಂದರೆ ಅದು ಭಾವನೆಗಳ ಸಾಗರ. ಅಲ್ಲಿ ಪಾತ್ರವಾಗಿ ಪರಕಾಯ ಪ್ರವೇಶ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಅದರಲ್ಲೂ ಪೌರಾಣಿಕ ನಾಟಕಗಳಲ್ಲಿ ದುರ್ಯೋಧನನ ಅಬ್ಬರ ಗಾಂಭೀರ್ಯವನ್ನು ಪ್ರದರ್ಶಿಸುವುದು ಸವಾಲಿನ ಕೆಲಸ. ಇಂತಹ ಸವಾಲನ್ನು ಲೀಲಾಜಾಲವಾಗಿ ಎದುರಿಸಿ ಕಳೆದ ಐದು ವರ್ಷಗಳಿಂದ ರಂಗಭೂಮಿಯಲ್ಲಿ ಅಧಿಪತಿ ಎಂಬಂತೆ ಮೆರೆಯುತ್ತಿದ್ದಾರೆ ನಮ್ಮ ಮಂಡ್ಯದ ಪ್ರತಿಭೆ ಧನಂಜಯ ಡಿಎನ್. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ಬ್ಯಾಲದಕೆರೆ ಗ್ರಾಮದ ಹೆಮ್ಮೆಯ ಪುತ್ರ ಧನಂಜಯ ಡಿಎನ್. ಇವರು ಕೇವಲ ಒಬ್ಬ ಕಲಾವಿದರಲ್ಲ, ರಂಗಭೂಮಿಯ ಆಸ್ತಿ. ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬುದು ಸುಂದರ ಪೌರಾಣಿಕ ನಾಟಕದಲ್ಲಿ ಇವರು ನಿರ್ವಹಿಸುವ ದುರ್ಯೋಧನನ ಪಾತ್ರಕ್ಕೆ ಮಾರು ಹೋಗದ ಕಲಾಭಿಮಾನಿಗಳೇ ಇಲ್ಲ. ಐದು ವರ್ಷಗಳ ನಿರಂತರ ಸಾಧನೆ. ಕಳೆದ ಐದು ವರ್ಷಗಳಿಂದ ಸತತವಾಗಿ ದುರ್ಯೋಧನನ ಪಾತ್ರಕ್ಕೆ ಜೀವ ತುಂಬುತ್ತಾ ಬಂದಿದ್ದಾರೆ. ತಮ್ಮದೇ ಆದ ಕಂಚಿನ ಕಂಠದ ಸಂಭಾಷಣೆ ಹಾಗೂ ಅಭಿನಯದ ಮೂಲಕ ರಂಗಭೂಮಿಯಲ್ಲಿ ಹೊಸ ಛಾಯೆ ಮೂಡಿಸಿದ್ದಾರೆ. ಕೇವಲ ಪ್ರೇಕ್ಷಕರಲ್ಲದೆ ಸಹ ಕಲಾವಿದರ ಮನಗೆದ್ದಿರುವ ಇವರು ಇಂದಿನ ತಲೆಮಾರಿನ ಶ್ರೇಷ್ಠ ಪೌರಾಣಿಕ ಕಲಾವಿದರಲ್ಲಿ ಒಬ್ಬರು. ನಾಗಮಂಗಲದ ಈ ಧೀಮಂತ ಕಲಾವಿದನ ಅಬ್ಬರದ ನಟನೆ ಗದಾಯುದ್ಧದ ವೀರಾವೇಶದ ಒಂದು ಝಲಕ್.
ಆಗ ಪಾಂಡವರು.
ಚಕ್ರೇಶ್ವರನ ಛಲ ತನವನ್ನು ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಿರುವುದು ಮುಂದಿನ ಮಹಾಯುದ್ಧ. ಪಾಂಡವರು ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದೆಂದರೆ ಆ? ಸಾಧ್ಯವಿಲ್ಲದ ಮಾತು. ಅವರು ನನ್ನಂತೆಯೇ ಗಂಡುಗಳಾಗಿದ್ದಾರೆ. ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯವನ್ನು ಪಡೆಯಲಿ, ಇಲ್ಲವಾದರೆ ಪುನಃ ಕಾಡಿಗಾಗಲಿ.
ಪಾಂಡವರ ಪ್ರಯತ್ನಕ್ಕೆ ಪ್ರತ್ಯಕ್ಷನಾದ ಪುರುಷೋತ್ತಮ, ನಮ್ಮ ಮರೆಯಾಗಿಸಿ ನಮ್ಮ ಪಕ್ಷ ವಹಿಸಿದೆಯಾ? ದೇವದೇವ, ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದುದು.
ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆ.
ವರದಿ ರಾಜೇಶ್ ವಿಆರ್, VR NEWS, ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.